ಯಾವನ್ ಗುರು ಹೇಳಿದ್ದು ಪ್ರೀತಿ ಸಿಗ್ಬೇಕಂದ್ರೆ ನೋಡಕ್ ಚೆನ್ನಾಗಿರ್ಬೇಕು ಅಂತ? ಗುರು, ಪ್ರೀತಿ ಸಿಗ್ಬೇಕಂದ್ರೆ ಇಲ್ಲಿ ಬರ್ದಿರ್ಬೇಕು.
ನೀನ್ ಹೇಳೋದೇನೋ ಕರೆಕ್ಟ್ ಅಣ್ಣ. ಪ್ರೀತಿ ಮಾಡಿದ ಹುಡುಗಿ ಸಿಗ್ಬೇಕಂದ್ರ ಹಣೆ ಬರ್ದೊಳಗೆ ಬರ್ದಿರ್ಬೇಕು. ಆದ್ರ ಆ ಪ್ರೀತಿ ನನ್ನ ಕಡೆಯಿಂದ ಇಷ್ಟ ಇತ್ತು, ಆಕೆ ಕಡೆಯಿಂದ ನಿನಗೆ ಗೊತ್ತಿರುತ್ತಲ್ಲ. ಆಕೆ ಬಗ್ಗೆ ಬಹಳಷ್ಟು ಕನಸು ಕಟ್ಕೊಂಡಿದ್ದೆ. ಆದ್ರ ಆಕಿ ನಡಬರ್ಕ ಗೂಟ ಇಟ್ಟು ಹೋಗ್ಬಿಟ್ಲು. ಹೋಗ್ಲಿ ಬಿಡ, ನಿನವ ನೂರಾರು ಟೆನ್ಷನ್, ಮತ್ ನನ್ನ ಮೇಲೆ ಕೇಳ್ತಿ. ಧೂಮಪಾನ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ನಮ್ಮ ಸರ್ಕಾರದವರು ಬಾಟ್ಲಿ ಮೇಲೆ ಧೂಮಪಾನ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ ಅಂತ ಹಾಕ್ದಂಗ ಆ ದೇವ್ರು ಹುಟ್ಟಬೇಕಾದ್ರನ ಹಣೆ ಬರ್ದೊಳಗ ಪ್ರೀತಿ ಪ್ರೇಮ ಆರೋಗ್ಯಕ್ಕೆ ಹಾನಿಕರ ಅಂತ ಹಾಕಿ ಕಳಿಸ್ಬಿಡ್ಬೇಕ. ಅವಾಗಾರ ನಮ್ಮ ಹುಡುಗರು ಹಾಳಾಗತ್ ತಪ್ಪುತ್ತ. ಅವನ್ ಯಾವನ ಹೇಳ್ಯಾನಲ್ಲ, ನಾವು ಮಾಡೋ ಪ್ರೀತಿ ನಿಜ ಆಗಿತ್ತಂದ್ರ ಸಿಕ್ಕ ಸಿಗುತ್ತಂತಂದೇಳಿ. ಆ ನನ್ನ ಮಗ ಏನಾದ್ರ ನನ್ನ ಕೈಗೆ ಸಿಗ್ಬೇಕು, ಚಪ್ಪಲಿಲೆ ಹೊಡೆದು ಬಿಡ್ತೀನಿ. ಸಾರಾಯಿ ಸೀಸೆಯಲ್ಲಿ ನನ್ನ ದೇವತೆ ಕಾಣುವಳು, ಮತ್ತೆ ಹಾಕಿದ್ರ ಕಾಂತಿ ಹೋಗ ಸತ್ತು ಬಿಡ. ಗಂಗು ಅಣ್ಣ, ನಿಂಗೆ ವಾಪಸ್ ಹಚ್ತೀನಿ ನಾನು. ಹಲೋ, ಇಲ್ಲ ಫೂಲ್ ಹತ್ರ ಬರತ್.
ಏ ಬರ್ಲಿ ತಮ್ಮ.
ನಾನು ಸಿಗರೇಟ್.
ಏಯ್ ಬಾ, ಮೊದಲ ಮನೆಗೆ ಹೋಗೋಣ. ಏನ್ ನಿನ್ನ ಅವಸ್ಥೆ ಏನು? ಹಾ, ಬುದ್ಧಿಲ್ಲ.
ಇನ್ನೂ ಎಷ್ಟೊತ್ತು ಕಾಯ್ಬೇಕು?
ತಡಿ, ಒಂದು ಐದು ನಿಮಿಷ ಫೋನ್ ಮಾಡ್ತೆ. ಹಲೋ, ಎಲ್ಲದಿ?
ಹಲೋ ಹಲೋ, ಇಲ್ಲೇ ಇದೀನಿ. ಏನು ಮೇಘ, ಯಾರನ್ನ ಅರ್ಜೆಂಟಾಗಿ ಮೀಟ್ ಮಾಡಿಸ್ಬೇಕಂತ ಕರೆಸಿದಿ?
ಇವ ನನ್ನ ಚೈಲ್ಡ್ಹುಡ್ ಫ್ರೆಂಡ್. ಇವನು ನಾನು ಸಣ್ಣವರಿದ್ದಾಗಿಂದ ಭಾಳ ಕಿತಾಪತಿ ಮಾಡ್ತಿದ್ವಿ. ಒಂಥರ ಇವ ನನ್ನ ಕ್ರೈಮ್ ಪಾರ್ಟ್ನರ್ ಇದ್ದಂಗೆ.
ಹಾಂ, ಯಾವಾಗಲೂ ಹೇಳ್ತಿರ್ತಾರೆ ಬ್ರೋ ನಿಮ್ಮ ಬಗ್ಗೆ.
ಸ್ಟ್ರಾಬೆರಿ, ನೀ ಯಾವಾಗ megha ಅಂತ ಹೆಸರು ಚೇಂಜ್ ಮಾಡ್ಕೊಂಡಿ?
ಏ, ಅದೊಂದು ದೊಡ್ಡ ಕತಿ. ಹ್ಮ್ ಇನ್ನೂ ನಾನು ಲವ್ ಮಾಡ್ತಿರೋ ಹುಡುಗ. ಒಂದು ನಿಮಿಷ.
ಹ್ಞೂ.
ನೋಡ್ ಬ್ರೋ, ಅಕ್ಕಿ ನಂಗೆ ಸಣ್ಣಾಕಿದ್ದಾಗಿಂದ ಗೊತ್ತ. ನೀವ್ ಯಾರು, ನಿಮ್ಮ ಬ್ಯಾಕ್ಗ್ರೌಂಡ್ ಏನಂತ ನಂಗೆ ಗೊತ್ತಿಲ್ಲ. ಭಾಳ ಒಳ್ಳೆ ಹುಡುಗಿ, ಚಲೋ ನೋಡ್ಕೊರಿ.
ಏ, ಅದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೋಬೇಡ್ರಣ್ಣ. ಆದ್ರೆ ನಂಗೆ ಒಂದೇ ಹೆದರಿಕೆ, ನಾ ಸಣ್ಣ ಇದ್ದಾಗಿಂದನೂ ನಾ ಇಷ್ಟಪಟ್ಟಿದ್ದು ಯಾವುದೂ ಸಿಕ್ಕಿಲ್ಲ. ಹಂಗೆ ಈಕಿನೂ ಸಿಗ್ತಾಳ ಇಲ್ಲ ಅನ್ನೋದೇ ಹೆದರಿಕೆ ಐತಿ.
ನೋಡ್ ಬ್ರೋ, ನೀ ಮಾಡೋ ಪ್ರೀತಿ ನಿಜ ಆಗಿತ್ತಂದ್ರೆ ನಿಂಗೆ ಸಿಕ್ಕ ಸಿಗತ್ತೆ.
ಲೇ, ಬಿಟ್ಟು ಹೋಗಕ್ ಹೋಗ್ಬೇಡ್ಲಿ. ನಿನ್ ಸಲ ನಾ ಏನು ಬೇಕಾದ್ ಮಾಡ್ತೀನಿ. ಲೇ, ಹಂಗೆ ಮಾಡಕ್ ಹೋಗ್ಬೇಡ್ಲಿ ಚಿನ್ನಿ. ಲೇ, ಬಿಟ್ಟು ಹೋಗಕ್ ಹೋಗ್ಬೇಡ್ಲಿ.
ಫೋನ್ ತಮ್ಮಲ್ಲಿ. ನಿಮ್ಮಂಥ ಹುಡುಗಿಯರಿಗೆಲ್ಲ ಪ್ರೀತಿ ಸಂಬಂಧ ತಾಜ್ ಮಹಲ್, ಗೋಲ್ ಗುಂಬಜ್ ಕಟ್ತಾರಲ್ಲ ಇಷ್ಟ ಆಗಂಗಿಲ್ಲ. ನಿಮ್ಮಂಥ ಹುಡುಗಿಯರಿಗೆ ಕೈ ಮೇಲೆ ಹಚ್ಚಿ ಹಾಕಿಸ್ಕೊಂಡು ಜಗಳ ಆದಾಗ ಕೈ ಕುಯ್ಕೊಳ್ಳೋರೆಲ್ಲ ಇಷ್ಟ ಆಗಂಗಿಲ್ಲ. ನಿಮ್ಮಂಥ ಹುಡುಗಿಯರಿಗೆ ಪ್ರೀತಿ ಮಾಡಿದ ಹುಡುಗಿನ ದೇವತೆ ಥರ ಪೂಜೆ ಮಾಡ್ರೆಲ್ಲ ಇಷ್ಟ ಆಗಂಗಿಲ್ಲ. ನಿಮಗೇನಾದ್ರು ಮೂರು ದಿನ ಪ್ರೀತಿ ಮಾಡಿ ನಾಲ್ಕನೇ ದಿನಕ್ಕೆ ಲಾಡ್ಜ್ ರೂಮ್ ಬುಕ್ ಮಾಡಿ ಎ ಬಿ ಸಿ ಡಿ ಕಲ್ಸರೆ ಇಷ್ಟ ಆಗದ. ಇಡ ಫೋನ್. ಇಷ್ಟೇ ಮಾತಾಡೋದು, ಮಾತಾಡಕ್ ಬರಲ್ಲ.
ಓಯ್ ಹುಡುಗಿ, ನೋಡಕ ಹೋದ್ರಗತೆ ಕಾಂತಿ, ವಿತೌಟ್ ಪರ್ಮಿಷನ್ ಗೊತ್ತಿಲ್ಲಾರ್ದವ್ರ ಜೊತೆ ಸೆಲ್ಫಿ ತಗೋಬಾರ್ದಂತ ಗೊತ್ತಾಗಲ್ಲ?
ಜಾಗ ನಿಮ್ಮ ಅಪ್ಪನ
ಅಲ್ಲ, ಪಬ್ಲಿಕ್
ಸಿಗರೇಟ್ ಹೊಡಿಬಾರ್ದು ಅನ್ನೋ ಕಾಮನ್ ಸೆನ್ಸ್ ಇಲ್ಲ. ಓಯ್ ಓಯ್ ಓಯ್, ನಾ ಏನೋ ಕೇಳ್ತೆ ಹಂಗ ಹೊಂಟಿಯಲ್ಲ.
ಮತ್ತೆ ಇನ್ನೇನ್ ಮಾಡ್ಬೇಕ
ನಾನು ನೋಡೋರೇನೋ ಅನ್ಸಲ್ಲ,
ಅನ್ಸುತ್ತೆ.
I love you ಹೇಳ್ಬೇಕಂತ ಅನ್ಸುತ್ತಲ್ಲ.
ಕ್ಯಾಮ್ರಾ ಗಿಮ್ರಾ ಏನಾರ ಪ್ರ್ಯಾಂಕ್ ಮಾಡಕತ್ತೀರ ಮತ್ತೆ?
ಏಯ್, ಹಂಗೇನ್ ಕ್ಯಾಮ್ರಾಗ ನಾನು ಇಟ್ಟಿಲ್ಲ. ನಾನು ನಿನ್ನ ಭಾಳ ದಿನದಿಂದ ನೋಡಕತ್ತೀನಿ. ನೀನು ಸಿಗರೇಟ್ ಹೊಡಿ ಸ್ಟೈಲ್ ನನಗೆ ಭಾಳ ಇಷ್ಟ. ಪ್ರಪೋಸ್ ಮಾಡ್ತೀನಿ, ಫ್ರಾಂಕ್ ಅನ್ಕೊಳಕ್ ಹೋಗ್ಬೇಡ. ಕರ್ಣ ಹೇಳ್ತೀನಿ, ಕಾಪಿ ಅನ್ಕೊಳಕ್ ಹೋಗ್ಬೇಡ. ಲವ್ ಮಾಡ್ತೀನಿ, ಕರ್ಣ ಕೇಳಕ್ ಹೋಗ್ಬೇಡ.
ನಿಂಗೊಂದ್ ಪ್ರಶ್ನೆ ಕೇಳ್ತೀನಿ, ಉತ್ತರ ಐತಿ?
ಹಾ ಹೇಳ.
ಈ ಪ್ರೀತಿ ಅನ್ನೋದು ಯಾರ್ಯಾರ ನಡುವಿರುತ್ತೆ ಹೇಳ?
ಅಫ್ಕೋರ್ಸ್ ಒಂದ್ ಗಂಡು ಒಂದ್ ಹೆಣ್ಣು.
ನಾ ಹುಡುಗ ಅದೀನಿ.
ಏಯ್, ನಿನ್ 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 ಮಾತಿನ ಅರ್ಥ ಏನಂಗಂದ್ರ ನಾ ಹುಡುಗಿ ಅದೀನಿ.
ಹ್ಮ್ ಯಾವ ಆ್ಯಂಗಲ್ ಒಳಗೂ ಹುಡುಗಿ ಕಣ್ಣಂಗೆ ಕಾಣಿಸಂಗಿಲ್ಲ ನೀನು.
ನಿನ್ ಪ್ರಕಾರ ಹುಡುಗಿ ಅಂದ್ರೆ ಹೆಂಗಿರ್ಬೇಕು?
ನನ್ನ ಪ್ರಕಾರ ಹುಡುಗಿ ಅಂದ್ರ ಮೈತುಂಬ ಸಿರಿ ಉಟ್ಕೊಂಡು, ಹಣಿ ಮೇಲೆ ಹೆಣ್ಣಿಗೆ ಗೌರವ ತಗೊಂಬರೋ ಕುಂಕುಮ ಹಚ್ಕೊಂಡು, ತಲಿ ಒಳಗ ಮಲ್ಲಿಗೆ ಹೂ ಮುಡ್ಕೊಂಡಿರ್ಬೇಕು. ಮನಿ ಬಿಟ್ಟು ಹೊರಗೆ ಬಂದ್ರ ಕೆಳಗೆ ಹಾಕಿದ ತಲಿನ ಮ್ಯಾಲೆ ಎತ್ತಿ ನೋಡ್ಬಾರ್ದು. ಎಷ್ಟೇ ಭಾಷೆ ಕಲಿತ್ರು ನಮ್ಮ ಕನ್ನಡ ಭಾಷೆನ ಕನಸೊಳಗೂ ಪೂಜೆ ಮಾಡ್ಬೇಕು.
ಲೇ, ಬೆಳಗ್ಗೆ ಬೆಳಗ್ಗೆ ಮತ್ತೆ ಕುಡಿಯಕಲ್ತೇನ?
ಏ ಹೋಲೆ ಬರ್ತೀನಿ ಹೋಲೆ.
ಲೇ, ಹೆಂಗಿದ್ದಾವ ಹೆಂಗಾಗಿಲ್ಲ ನೀನ? ಅಲ್ಲ, ಇದಕ್ಕೆಲ್ಲ ಕಾರಣ ಆಕಿನ ನೋಡು, ಆಕಿನಿಂದ ಹಿಂಗಾಗಿ ನೀನು.
ಮಾತಾಡಕ್ ಹೋಗ್ಬೇಡಣ ಆಕೆ ಬಗ್ಗೆ, ಸುಮ್ಮನೆ ದುಡ.
ಆಕಿಂದ ಮ್ಯಾಗ ಏನು ಹೇಳ್ತೀರಿ? ಕ್ಯಾಟ್ ಕಿತ್ತೋದು ಇದ್ದಂಗೆ ಅದಾಳ ಆಕಿ.
ಕಿತ್ತೋದಕ್ಕಿಂತ.
ಈಗ ಓಕೆ? ಹಲೋ,
ಈಗ ನೋಡಾಕ ಒಂದು ಸ್ವಲ್ಪ ಹುಡುಗಿ ಗತೆ ಕಾಂತಿ.
ಏನ್ ಒಂದ್ ಸ್ವಲ್ಪ ಇಷ್ಟ ರೆಡಿ ಆಗಕ್ ಮೂರ್ ತಾಸ್ ತಗೊಂಡಿನಿ.
ಇನ್ ಮೇಲಿಂದ ಸ್ವಲ್ಪ ರೆಡಿ ಆಗಾಕ ಟೈಮ್ ಕಡಿಮೆ ತಗೋ.
ಯಾಕ?
ಯಾಕ ಸಪ್ಗದೆ ಅಲ್ಲ?
ಏನಿಲ್ಲ,
ಏನಾಯ್ತು ಹೇಳ.
ನೀ ನನ್ನ ಎಲ್ಲಿ ಬಿಟ್ಟು ಹೋಗ್ತಿ ಅಂತ ಹೆದರಿಕೆ ಆಗ್ತೈತಿ.
ನಿಂಗೊಂದು ಮಾತು ಹೇಳಿ, ನಂಗೆ ಈ ಆಣಿ ಮಾಡೋಕ್ಕೆಲ್ಲ ಬರೋಂಗಿಲ್ಲ, ಆದ್ರೆ ನನ್ನ ಮೇಲೆ ನಂಬಿಕೆ ಇಡು. ನೀನು ನನ್ನ ಜೊತೆ ಇದ್ರೆ ಭಾಳ ಖುಷಿಯಾಗಿರ್ತಿ. ಏನು ಕಡಿಮೆ ಆದರೂ ನಿನ್ನ ಮೇಲಿನ ಪ್ರೀತಿ ಒಟ್ಟ ಕಡಿಮೆ ಆಗಂಗಿಲ್ಲ.
ಅಷ್ಟೇ ಸಾಕು ನನಗೆ.
ಇನ್ನೊಂದು, ನಿನ್ನ ಹೆಸರು ಏನು ಸ್ಟ್ರಾಬೆರಿ ಅಂತ ಐತಲ್ಲ, ಅದು ಯಾಕೆ ಇಂಗ್ಲೀಷ್ ಒಳಗೆ ಸರಿ ಕಾಣ್ಸಾಕತ್ತಿಲ್ಲ. ಕನ್ನಡಕ್ಕೆ ಮೊದಲನೇ ಆದ್ಯತೆ ಕೊಡ್ಬೇಕಾಗತ್ತ. ನಿನ್ನ ಹೆಸರನ್ನ megha ಅಂತ ಚೇಂಜ್ ಮಾಡ್ಕೊಂಬಿಡು.
ಹ್ಮ್.
ಇದು ಯಾಕ ಸರಿ ಕಾಣಲ್ದು? ಇದ ಸರಿ ಕಾಣಕತ್ತಿಲ್ಲ ಅಂತ ಹೇಳಕತ್ತೀನಿ.
ಈಗ ನಾ ಏನು ಮಾಡಲಿ?
ಅಲ್ಲಲ್ಲಿ ಮನಸ್ಸೊಳಗಿರೋ ನೋವನ್ನ ಹೇಳ್ಕೊಂಡ್ರೆ ಅರ್ಧದಷ್ಟು ಕಡಿಮೆ ಆಗತ್ತಂತ ಹೇಳ್ಕೊ. ನಿನ್ನ ಮನಸ್ಸಿನಾಗ ಏನಂತ ನೋವೈತಿ?
ಸಮಾಧಾನ ಸಮಾಧಾನ ಸಮಾಧಾನ. ಯಾವ್ದಾರ ಒಂದು ಫೋನ್ ಬಂದ್ರ ಆಕಿನ ಫೋನ್ ಮಾಡ್ಯಾಳನ ಅನ್ಸುತ್ತ, ಯಾವ್ದಾರ ಒಂದು ಮೆಸೇಜ್ ಬಂದ್ರ ಆಕಿನ ಮೆಸೇಜ್ ಮಾಡ್ಯಾಳನ ಅನ್ಸುತ್ತ. ಲೈಫ್ ಒಳಗ ಆ ಒಂದು ಹುಡುಗಿನ ಲವ್ ಮಾಡಿ ತಪ್ಪು ಮಾಡಿಬಿಟ್ಲೆ.
ಈಗಾರ ಏನಾಗೈತಿ ಹೇಳ.
ಎಲ್ಲರಿಗೂ ಲವ್ ಶುರು ಆಗಂಗ ನಂದು ಒಂದು ಲವ್ ಸ್ಟೋರಿ ಶುರು ಆಯ್ತು.
ಆದ್ರ ಒಂದಿನ
ನೋಡು, ಇಷ್ಟು ದಿನ ನಡೆದಿದ್ದೆಲ್ಲ ಒಂದು ಕೆಟ್ಟ ಕನ್ಸು ಅನ್ಕೊಂಡು ಮರ್ತು ಬಿಡ.
ಮಕ ನೋಡ್ ಮಕ, ಸ್ಯಾಡ್ ನ್ಯೂಸ್ ಹೇಳ್ಬೇಕಾದ್ರ ನಕ್ಕೊಂತ ಹೇಳ್ಬೇಕು. ನಮ್ಮ ಹುಡುಗಿ ಸ್ಯಾಡ್ ಫೇಸ್ ಒಳಗದಂದ್ರ ಅದು ನನಗೆ ಅವಮಾನ ಆಗುವಂಥ ವಿಷಯ.
ನನಗೆ ಕಾಮಿಡಿ ಮಾಡಾಕತ್ತಿಲ್ಲ, ನನ್ನ ಸ್ಟೇಟಸು ನಿನ್ನ ಸ್ಟೇಟಸು ಮ್ಯಾಚ್ ಆಗಾಕತ್ತಿಲ್ಲ, ನಮ್ಮ ಮನೆಯೊಳಗೂ ಒಪ್ಕೊಳಕತ್ತಿಲ್ಲ.
ಸ್ಟೇಟಸ್ಸಾ? ನಾನೇನು ಇವತ್ತು ವಾಟ್ಸಪ್ ಒಳಗೆ ಸ್ಟೇಟಸ್ ಹಾಕಿಲ್ಲಲ್ಲ. ಹೌದಾ? ನಿಮ್ಮ ಮನೆಯವ್ರು ನನ್ನ ವಾಟ್ಸಪ್ ಸ್ಟೇಟಸ್ ಹೆಂಗೆ ನೋಡಿದ್ರು?
ಹೇಳಕತ್ತಿದ್ದ ಅರ್ಥ ಆಗತ್ತಿಲ್ಲ. ಇದು ನಮ್ಮ ಲವ್ ಬ್ರೇಕಪ್ ವಿಷಯ, ಸ್ವಲ್ಪ ಸ್ವಲ್ಪ ಸೀರಿಯಸ್ ಆಗಿರು.
ಸೀರಿಯಸ್ಸಾ? ಹ್ಞೂ, ಸೀರಿಯಸ್ ಆಗಿರ್ತೀನಿ ಮೇಡಮ್. ಯಪ್ಪ, ನಗು ತಡ್ಕೊಳಕ್ ಆಗಕತ್ತಿಲ್ಲ. ನಮ್ ಲವ್ ಬ್ರೇಕಪ್ಪ ನೋಡಿ ಜನ ಎಲ್ಲ ಬಿದ್ ಬಿದ್ ನಗ್ತಾರ ಫಿಕ್ಸ್.
ನಾನು ನಮ್ಮ ಫ್ಯೂಚರ್ ಬಗ್ಗೆ ಭಾಳ ಕನ್ಸು ಕಟ್ಕೊಂಡಿದ್ದೆ, ಅದೆಲ್ಲ ಮಣ್ ಪಾಲಾಗೊಂಟೈತಿ. ಇದು ನಿಂಗೆ ಕಾಮಿಡಿ ಅನ್ಸಕತ್ತೈತೇನ?
ಎಂಥ ಸಿಚುವೇಶನ್ ಬಂದ್ರು ನಕ್ಕೊಂತ ಹ್ಯಾಂಡಲ್ ಮಾಡಿದ್ರು ರೂಢಿ ನಂದ. ಇಷ್ಟಕ್ಕೆಲ್ಲ ಯಾರು ಹೆದರ್ದಾರಣ? ಊರೊಳಗೆ ದೊಡ್ಡ ಮನಿ, ಹನ್ನೆರಡು ಎಕರೆ ಹೊಲ, ಹತ್ತತ್ರಕ್ಕೆ ಹದಿನೈದು ಕೋಟಿ ಆಸ್ತಿ. ಬಂದ್ ಹೆಣ್ ಕೇಳಿದ್ರ ನಿಮ್ಮಪ್ಪ ಕಣ್ ಮುಚ್ಕೊಂಡ್ ಕನ್ಯಾದಾನ ಮಾಡ್ತಾನ. ಇಷ್ಟಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೊಂತಿ? ಹೋಗು, ನಾ ಅದೀನಿ.
ಶಬಾಷ್, ನೀ ರಾಜ್ವೀರ್ ಶೆಟ್ಟಿ ಕಡೆನೂ ರಿಷಬ್ ಶೆಟ್ಟಿ ಕಡೆನೂ ಹೋಗ್ಬೇಕು, ಡೈಲಾಗ್ ಚಂದ ಹೊಡಿತಿದಿ. ಇಷ್ಟೊತ್ತರ ನಾ ಮಾಡಿದ್ದೆಲ್ಲ ಡ್ರಾಮಾ
ಆ ಕಣ್ಣೀರ್ ಬರಕ ಜಂಡು ಮಾಮ ಹಚ್ಕೊಂಡಿದ್ದೆ, ಏನ್ ಗ್ಲಿಸರನ್ ಹಚ್ಕೊಂಡಿದ್ದೆ?
ಮ್ಯಾಟ್ರ್ ಅದಲ್ಲ. ಇಷ್ಟು ದಿನ ನಾ ಮಾಡಿದ್ದೆಲ್ಲ ಏನಂತಿಕೊಂಡೆ ನೀನು?
ಇದೇನ್ ಹಿಂಗ್ ಕೇಳಾಕತ್ತಿ? ಸಣ್ಣ ಹುಡುಗರು ಕೇಳಿದ್ರೆ ಹೇಳ್ತಾವ ಲವ್ ಅಂತಂದೇಳಿ.
ಇನ್ ಮುಂದೆ ಅದೆಲ್ಲ ನಡೆಯಂಗಿಲ್ಲ.
ಅಂದ್ರೆ ನಿನ್ ಮಾತಿನ ಅರ್ಥ?
ನಾ ಫಸ್ಟ್ ಪ್ರಪೋಸ್ ಮಾಡಿದ ನೆನಪೈತಿ? ಆ ಸೀನಿಗೆ ಫ್ಲಾಶ್ ಬ್ಯಾಕ್ ಹೋಗು. ಏ sangu, ಇಲ್ಲಿ ನೋಡ, ಯಾವನೋ ಒಬ್ಬ ರಣಧೀರ ಚಾಲೆಂಜ್ ಕೊಟ್ಟಾನ. ಅಕ್ಕ ಪಾನಿಪುರಿ ಅಂಗಡಿಗೆ ಹೋಗಿ ರೊಕ್ಕ ಕೊಡ್ಲಾರ ಪಾನಿಪುರಿ ತಿಂದು ಬರ್ಬೇಕಂತ. ಇದು ಒಂದು ಚಾಲೆಂಜ? ರೊಕ್ಕ ಅಲ್ಲ, ನಾ ಒಂದ್ ಲುಕ್ ಕೊಟ್ರ ಪಾನಿಪುರಿ ಅಂಗಡಿನೇ ಕೊಟ್ಬಿಡ್ತಾನ.
ಹ್ಮ್ ಇದು ಒಂದು ಚಾಲೆಂಜ. ಚಾಲೆಂಜ್ ಅಂದ್ರ ರಿಸ್ಕ್ ಇರ್ಬೇಕು. ನೀ ಮಾಡೋ ಇರ್ತಾವ, ಸಣ್ಣ ಸಣ್ಣ ಹುಡುಗರಿಗೆ ಕೊಟ್ಟರು ಮಾಡ್ತಾವ.
ಸರಿ, ಹಂಗಿದ್ರ ನೀ ಒಂದ್ ಚಾಲೆಂಜ್ ಕೊಡಿ ಇವಾಗ.
ಏ ಬೇಡ ಬಿಡ, ನಿನ್ ಕೈಲೇ ಮಾಡಕ್ಕಾಗಲ್ಲ.
ಈ ಸ್ಟ್ರಾಬೆರಿ ಕೈ ಆಗ್ಲಾರ್ದೇನೈತಿ, ಕೊಟ್ ನೋಡಿ ಫಸ್ಟ್.
ನಾ ಒಂದು ಹುಡುಗನ್ ತೋರಿಸ್ತೀನಿ, ಅವನ್ನ ಲವ್ ಮಾಡಿ ಮದ್ವೆವರೆಗೂ ತಗೊಂಡೋಗಿ ನಿಜ ಹೇಳಿ ಎಸ್ಕೇಪ್ ಆಗ್ಬೇಕು.
ಚಾಲೆಂಜ್ ಒಂಥರ ರಿಸ್ಕ್ ಐತಿ, ಆದ್ರೂ ಮಾಡ್ತೀನಿ. ಯಾವ ಹುಡುಗ ತೋರ್ಸ್.
ಹೇ ಬಾಬಾ ಇಲ್ಲಿ ಅಲ್ಲೆಲ್ಲ ಅನ್ಲ ಅದ ಹುಡುಗ ನೋಡ.
ಸರಿ.
ಹೋಯ್ ಹುಡುಗಿ, ನೋಡಕ ಓದ್ರಗತೆ ಕಾಂತಿ.
ಸೊ ನಾ ಹಾಕಿರೋ ಚಾಲೆಂಜ್ ಕಂಪ್ಲೀಟ್ ಆಯ್ತು. ನಾನು ಈ ಗೇಮಿಂದ ಎಕ್ಸಿಟ್ ಆಗ್ತೇನೆ.
ಹಿಂಗ ಹೇಳಕ್ ನಾಚಿಕೆ ಬರಲ್ಲ?
ನಿನ್ ಒಳಗೆ ಹತ್ತಿರೋ ಬೆಂಕಿ ನನಗೆ ಅರ್ಥ ಆಗುತ್ತಾ? ಸೊ ನೀ ಬೈಕೋ ಬೈಕೋ.
ಹೋಗ್ಲಿ ಬಿಡ, ನಾಟಕ ಮಾಡಿದ್ರ ಏನಾತ? ಆ ನಾಟಕದೊಳಗು ಮಾಡಿದ ಪ್ರೀತಿ ನಿಜ ಆಗಿತ್ತಲ್ಲ, ಅಷ್ಟ ಸಾಕ. ನೀನ್ ಹಿಂಗ ತಿಳ್ಕೊಂಬಿಡು.
ನಾ ಮಾಡಿರೋ ಪ್ರೀತಿನೂ ನಾಟ್ಕಣ.
Megha, ನೀ ನನ್ನ ಚೀಪಾಗಿ ತಿಳ್ಕೊಂಡ್ರೆ ಚಿಂತಿಲ್ಲ, ನನ್ ಬಿಟ್ಟು ಹೋಗಕ್ ಹೋಗ್ಬೇಡ. ನೀನಿಲ್ಲ ಅಂದ್ರ ಥೂ ಯೋಚನೆ ಮಾಡಕ್ಕಾಗಿಲ್ಲ. ನಿನ್ ಕಾಲ್ ಹಿಡ್ದು ಕೇಳ್ಕೊಂತೀನಿ.
ಏಯ್, ನೀನೇನೋ ಭಾಳ ರಪ್ಪದಿ ಅಂತ ಅನ್ಕೊಂಡಿದ್ದೆ ನಾನು. ನೀ ಹಾಡ್ಲಿ ತಗೊಳಲ್ಲ ಅಂತ ಅನ್ಕೊಂಡಿದ್ದೆ ನಾನು. ಇದೇನಿದು ಕಾಲಿಟ್ಟು ಬೇಡ್ಕೊಳಕತ್ತಿದಿ?
ಒಬ್ಬ ಮನುಷ್ಯ ಎಷ್ಟೇ ಕ್ರೂರಿ ಆಗಿದ್ರು ಪ್ರೀತಿ ಅನ್ನೋದ್ರ ಮುಂದೆ ತಲೆ ಬಾಗೇ ಬಾಗ್ತಾನ. ಕೈ ಮುಗಿದು ಕೇಳ್ಕೊಂತೀನಿ, ಬಿಟ್ಟು ಹೋಗಕ್ ಹೋಗ್ಬೇಡ.
ಏ ಹೋಗ.
ಆಕೆ ಮಾಡಾಕತ್ತಿದ್ ನಾಟಕ ಅಂತಂದೇಳಿ ನನಗೆ ಯಾವತ್ತೂ ಅನಿಸ್ಲೇ ಇಲ್ಲ. ಆಕಿನ ಆ್ಯಕ್ಟಿಂಗಿಗೆ ಆಸ್ಕರ್ ಆಸ್ಕರ್ ಅವಾರ್ಡ್ ಕೊಡ್ಬೇಕು.
ಅಲ್ಲಲೇ ತಮ್ಮ, ಮೋಸ ಮಾಡ್ದಕ್ಕನ ಆರಾಮ್ ಅದಳ ಅಂದ್ರ ನೀನು ಮನ್ಸಾರೆ ಇಷ್ಟಪಟ್ಟವ ರಾಜ ರಾಜ ಇದ್ದಂಗೆ ಇರ್ಬೇಕಲೇ ನೀನು.
ಇಲ್ಲಣ್ಣ, ಆಕಿನ ನನ್ನ ಪ್ರೀತಿನ ಇಲ್ಲಿಂದ ಮಾಡಿದ್ದೆ. ಆಕಿ ಇಲ್ಲಿಂದ ಎದ್ದು ಹೋಗ್ಬೇಕಂದ್ರ ಈ ಉಸಿರ ನಿಲ್ಬೇಕು, ಅದು ಯಾವತ್ತೂ ಆಗಲ್ಲ.